ರಾಮು, ಕಾರುಣ್ಯ, ಕೃಷ್ಣ, ಕೃಷ್ಣ, ನಮ್ಮ ಅಮ್ಮನ್ ಕಾಣ್ತಾ ಇಲ್ಲ, ಎತ್ತ ಹೊಟ್ಟೋಗಿತ್ತವಳೆ. ಎಲ್ಲೂ ಹೋಗಿಲ್ಲ ಕಾರುಣ್ಯ, ನೀವು ಮನೆಗೆ ಹೋಗೋಷ್ಟರಲ್ಲಿ ಮನೇಲಿ ಇರ್ತಾರೆ ನಿಮ್ಮಮ್ಮ. ಏನೋ ಒಂದ್ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೋಗಿತ್ತಿತ್ತು. ಅದ ಮನೆಗೆ ಅವಳ ನಮ್ಮ ಅಮ್ಮನ. ಹ್ಮ್ ಕೃಷ್ಣ, ಏನ್ ರಾಮು? ಕೃಷ್ಣ, ಹ್ಮ್ ನಿನ್ನ ಹತ್ರ ಒಂದ್ ಮಾತು ಕೇಳಬೇಕಾಯ್ತು. ಕೇಳು ರಾಮು, ಏನ್ ಬೇಕಾದ್ರೂ ಕೇಳು, ನಾನಿರೋದೇ ನಿನಗೋಸ್ಕರ. ಕೇಳು, ಏನ್ ಬೇಕು? ಅದೇ ನಮ್ ತಾತನು ಅವಾಗ ಸತ್ತ ಇನ್ನಲ್ಲ, ನೀನು ಗೊತ್ತಿತ್ತು ಬಿತ್ತಲ್ಲ, ತಿರುಗ ಟೈಮ್ ಆಗೋಯ್ತು, ತಿರುಗ ಏನನ ಹೆಚ್ಚು ಕಮ್ಮಿ ಆಗ್ತೈತಾ ನಮ್ ದೊಡ್ಡನ್ಕ? ಇಲ್ಲ ಇಲ್ಲ, ಆ ಥರ ಏನು ಹೆಚ್ಚು ಕಡಿಮೆ ಆಗಲ್ಲ. ಯಾಕೆ ಬಂತು ನಿಂಗೆ ಈ ಅನುಮಾನ? ನಾನು ಅಂತತಿಗ ಕಿವಿ ಕೇಳ್ದಿರ ಇರಂಗೆ ಮಾರಿದ್ ನಾನು. ಹ್ಮ್ ಆಡ ಇವಾಗ ಕಿವಿ ತೇರ್ತಾ ಇದೆ, ಅದಕ್ಕೆ ಏನನ ಟೈಮ್ ಆಗೋಯ್ತೇನೋ ಅಂತ. ಓ ಹಾಗಾ? ಇಲ್ಲ, ನಿಮ್ ದೊಡ್ಡವನ್ಗೆ ಏನು ತೊಂದರೆ ಆಗಲ್ಲ, ಪ್ರಾಣಕ್ಕೆ ಯಾವುದೇ ತೊಂದರೆ ಆಗಲ್ಲ, ಆಯ್ತಾ? ನೀನ್ ಭಯನೇ ಪಡಬೇಡ. ಹಂಗಾರೆ ನಾವೇನ ತೊತ್ರೆ ನಚ್ಚು ದಿನ ಅಟ್ಟೆನ ಇರೋದು? ಹ್ಮ್ ಸ್ವಲ್ಪ ದಿನ ಇರುತ್ತಷ್ಟೇ, ಮತ್ತೆ ಅದೇ ಯಥಾ ಪ್ರಕಾರ ಆಗುತ್ತೆ. ನಮ್ ರಾಜಪ್ಪ ತಾತನ ಕೈ ಯಾಕ ಕೃಷ್ಣ ಕೈ ಹಂಗೆ ಐತೆ? ನಿಮ್ ರಾಜಪ್ಪ ತಾತನ ಯಾವಾಗ ಒಳ್ಳೆಯವನಾಗ್ತಾನೋ ಆವಾಗ ಕೈ ಸರಿ ಹೋಗುತ್ತೆ. ಓ ಅಂದೆ, ದೊಡ್ಡವನ್ಗೆ ಯಾವುದೇ ತೊಂದರೆ ಆಗಲ್ಲ ರಾಮು, ನೀನ್ ಭಯ ಪಡಬೇಡ ಆಯ್ತಾ? ನಾನಿದ್ದೀನಿ, ಏನು ತೊಂದರೆ ಆಗಲ್ಲ. ಸರಿ ಕೃಷ್ಣ. ಹ್ಮ್ ನಮ್ ತಾತಮ್ಮನಿಗೆ ಏನನ ಕಿತಾಪತಿ ಮಾಡ್ತಾ ಇರ್ತಾಳೆ, ಅದೇ ಬೇಜಾರು. ನಾನು ನಿನಗೆ ಮೊದಲೇ ಒಂದ್ಸರಿ ಹೇಳಿದ್ದೆ, ಹೆಂಗ್ಸರು ಇರೋದೇ ಕಿತಾಪತಿ ಮಾಡೋದಕ್ಕೆ. ಅವ್ರಿಲ್ಲ ಅಂತಂದ್ರೆ ಪ್ರಪಂಚ ಇತ್ತೆ ವೇಸ್ಟ್. ಯಾಕಂತಂದ್ರೆ ಕಿತಾಪತಿ ಮಾಡ್ತಾನೆ ಇರಬೇಕು, ಜಗಳ ಆಡ್ತಾನೆ ಇರಬೇಕು, ಅಲ್ಲೇ ಚೆನ್ನಾಗಿರೋದು ಆಯ್ತಾ? ಅದಕ್ಕೆಲ್ಲ ಏನು ಮಾಡೋಕ್ಕಾಗಲ್ಲ. ಹ್ಮ್ ಬೇಜಾರು ಮಾಡ್ಕೊಂಬೇಡ ನೀನು. ಅಲ್ಲ, ಜೀವನ ಮುಂದಕ್ಕೆ ಸಾಗ್ಬೇಕಲ್ಲ ರಾಮು. ಹಾ, ಎಲ್ಲಾರು ಒಳ್ಳೆಯವರಾಗ್ಬಿಟ್ರೆ ಹಾ ಪಾಪದ ಕೂಡ ತುಂಬೋದು ಯಾವಾಗ ರಾಮು? ಆ ಭಗವಂತನೇ ಸುಮ್ಮನೆ ಇರೋವಾಗ ನಾವೆಲ್ಲ ಯಾವ ಲೆಕ್ಕ? ಹಾ, ಪಾಪದ ಕೂಡ ತುಂಬಬೇಕಂತಂದ್ರೆ ಕೆಟ್ಟ ಕೆಲಸ ಮಾಡಲೇಬೇಕು ಆಯ್ತಾ? ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡು, ಅವ್ರ ಪಾಪದ ಕೂಡ ಅವರೇ ತುಂಬಿಸ್ಕೊಬೇಕು, ನಾವು ತುಂಬಿಸಕ್ಕಾಗಲ್ಲ. ನಾವ್ ಏನು ಹೇಳಿದ್ರು ಎಷ್ಟೇ ಹೇಳಿದ್ರು ಅವ್ರು ಮಾಡೋ ಕೆಲಸನೇ ಮಾಡ್ತಾರೆ. ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡು. ಅವ್ರವ್ರು ಮಾಡಿದ ಪಾಪ ಅವ್ರವ್ರಿಗೆ ಅವರೇ ಅನ್ಭವಿಸ್ಕೊಂತಾರೆ. ಹೆಂಗಸರು ಇರೋದೇ ಜಗಳ ಮಾಡೋಕ್ಕೆ, ಕಿತಾಪತಿ ಮಾಡೋಕ್ಕೆ. ಅವ್ರನ್ನೆಲ್ಲ ತಡೆಯೋಕ್ಕೆ ನಾವ್ಯಾರು? ಹಾಂ, ಏನಾದರೂ ಮಾಡ್ಕೊಳ್ಳಿ, ನೀನು ಸುಮ್ಮನೆ ಇಟ್ಬಿಡು. ಅದೇ ಅದೇ ಎಣ್ಣೆ ತಡಿ ಇರೋದೇ ಜಗಳ ಮಾಡಕ್ಕೆ. ರಾಮು, ನಾನು ಬಂದಿದ್ ಮುಖ್ಯವಾದ ಕೆಲಸನೇ ಮರ್ತ್ಬಿಟ್ಟೆ ನೋಡು. ಏನ್ ಕೃಷ್ಣ, ಅಂಬುಜಮ್ಮನಿಗೆ ಕಿವಿ ಕೇಳಿಸ್ತಿರೋ ಥರ ಮಾಡ್ದಲ್ಲ, ಆ ಥರ ಎಲ್ಲ ಮಾಡಬೇಡ ನೀನು, ಆಯ್ತಾ? ಹಾ, ಇನ್ನೊಂದ್ಸರಿ ಆ ಥರ ಎಲ್ಲ ಮಾಡಬಾರ್ದು. ಸರಿ ಕೃಷ್ಣ, ಆಯ್ತು, ಇನ್ನೊಂದ್ ತಡಿ ಮಾಡಲ್ಲ ಹಂಗೆಲ್ಲ ಮಾಡಬೇಡ. ಸರಿ ರಾಮು, ಕಾರುಣ್ಯ, ನಾನು ಬರ್ತೀನಿ. ನಿಮ್ಮ ಮನೆಗೆ ಹೋಗ್ಸಲ್ ನಿಮ್ಮಮ್ಮ ಬಂದಿರ್ತಾರೆ, ಹೋಗು ಕಾರುಣ್ಯ. ಸರಿ ಕೃಷ್ಣ, ಬಾ ನಮ್ಮ ಇರು, ಅಣ್ಣನ್ ತುತ್ತೀನಿ. ಅಣ್ಣ, ಅಣ್ಣ.
ಹಾಂ, ಏನಪ್ಪ?
ಬಾಯ್ಲಿ ಬಾಯ್ಲಿ ಅಣ್ಣ, ಚಪಾತಿ ಅತ್ತೆ ಮನೆಗೆ ಬನ್ನಲ್ಲಂತೆ ಬಾ.
ಯಾರು ಹೇಳಿದ್ದು?
ಯಾಕಣ್ಣ, ನಿನ್ ಗೊತ್ತಿಲ್ಲ?
ಇಲ್ಲಪ್ಪ, ನನಗೇನು ತಿಳಿದು?
ನೀನಲ್ಲಿ ಮಳೆದತ್ರ ನಿಂತ್ಕೊಂಡು ನೋಡ್ತಾ ಇದ್ದಿದ್ದು ನಾನು ನೋಡಿದ್ನಿ. ಹಾ, ನೀನ್ ನಾವೇನ್ ಮಾತಾಡ್ತಾ ಇದ್ದೀರಿ ಅಂತ ನೋಡ್ದೆ ನೀನು. ಹ್ಮ್ ಬಾ, ತಿಥಿನ ಹೇಳಿದ್ದು ಬನ್ನಿತ್ತಲ್ಲಂತೆ.
ಹ್ಞೂ ಸರಿ ನಡೆಯಪ್ಪ. ಅಲ್ಲ, ನಿಮ್ಮ ಅಂಬುಜಜ್ಜಿಕ ಕಿವಿಗೆ ಕೇಳಿಸಿದಂಗೆ ಮಾಡಿಬಿಟ್ಟಿರೋದು ನೀನೇನಾ?
ಹ್ಞೂ, ನಾನೇ ಮಾಡ್ಬಿಟ್ಟೇನು ಪಾಪ.
ಹಾಗೆಲ್ಲ ಮಾಡಬಾರ್ದಪ್ಪ, ತಪ್ಪಲ್ಲ.
ಹ್ಞೂ, ಇನ್ನೊಂದ್ಸರಿ ಹಂಗೆಲ್ಲ ಮಾರಲ್ಲ.
ಹ್ಞೂ ಸರಿ ನಡೀರಿ, ನಡೆಯಮ್ಮ ಕಾರುಣ್ಯ.
ಈ ಬ್ಯಾಗ್ ಇಲ್ಲೇ ಇರಲಿ. ಹ್ಞೂ ಹ್ಞೂ ಅವನು ದೊಡ್ಡವನು ಬಂದು ಎತ್ಕೊಂಡೋಗಿ ಅವ್ರ ಅಪ್ಪನ ಕೊಡಲಿ. ಬ್ಯಾಗ್ ಇಲ್ಲೇ ಇಕ್ಕಿತ್ತೀನಿ. ಸೀರೆಗಳೆಲ್ಲ ಕಿತ್ತಾಕಿದ್ನಿ. ಹ್ಞೂ ಆ ಪೆಟ್ಟಾಗಿ ಇಕ್ಕಿ ಇಕ್ಕಿ ನೋಡಿ ಹೆಂಗಾಗೋ ಸೀರೆಗಳು. ಕಿಲಿ ಹಿಂಗೆ ಎಲ್ಲ ಮಡ್ಸಿಕ್ಬೇಕು. ಏನಿದು ಬ್ಯಾಗು? ಅಯ್ಯೋ, ಏನು ಇಷ್ಟೊಂದು ದುಡ್ಡದೆ? ಯಾರು ಇಲ್ಲಿ ಇಕ್ಕಿರೋದು? ಹಾಂ ಅಕ್ಕ, ಅಕ್ಕ, ಏನೇ ಯಾರಿಲ್ಲಿ ಕಾಸು ಇಕ್ಕಿರೋದು? ಲೇ ಲೇ ಲೇ, ನಾನ ಮುಟ್ಬೇಡ ಮುಟ್ಬೇಡ ಲೇ. ಯಾಕಕ್ಕ? ಅಯ್ಯೋ, ದುಡ್ಡಿಗೆ ಶನಿ ಗುರುವೇ ಇಲ್ಲ, ಬತ್ತೀನಿರೆ ಬತ್ತೀನಿರೆ. ಅದು ಇವಳು ಚೆನ್ನಿ ಅವ್ರ ಇವ್ರ ಹತ್ರ ಸಾಲ ಮಾಡ್ಕೊಂಬಂದು ಇವಳಿಗೆ ಸರೋಜಿಕ ಕೊಟ್ಲಂತೆ. ಓ, ನಿಮ್ಮ ಮಾವನ್ಕ ಕೊಟ್ಬಿಟ್ಟು ನೀನು ಆ ಮನೆ ಸೇರ್ಕೊ ಹೋಗು ಅಂತ. ಅವಳು ಈ ಮನೆಗೆ ಬರೋಕ್ಕೇನು ಇಷ್ಟ ಇಲ್ಲಂತೆ. ಅದಕ್ಕೆ ಚೆನ್ನಿ ದೊಡ್ಡವನ್ ಕೊಟ್ಲು. ಕೊಟ್ಬಿಟ್ಟು ನೀನು ಆ ಮನೆಗೆ ಸೇರ್ಕೊ ಹೋಗಪ್ಪ, ನಿಮ್ಮ ಅಪ್ಪನ ಜೊತೆಗಿರು ಅಂತ. ಅದಕ್ಕೆ ಅವನು ಆ ಚೆನ್ನಿನ ಬಿಟ್ಬಿಟ್ಟು ಬರೋಕೆ ಹೋದ್ನು, ಆ ಕಾಸು ನನ್ನ ಕೈ ಕೊಟ್ಲು. ಅದನ್ನ ಎತ್ಕೊಂಬಂದು ನಾನು ಇಲ್ಲಿ ಇಕ್ಕೊಂಡಿದ್ದೀನಿ. ಅವಳ್ಯಾಕಂತಕ್ಕ ಬರಲ್ಲ? ಆ ಅಮ್ಮನ್ಗೇನು ಇಲ್ಲಿ ಕೆಲಸ ಮಾಡೋಕ್ಕಾಗಲ್ಲಂತಮ್ಮ. ಹ್ಞೂ ಎಲ್ಲರಿಗೂ ಅಡುಗೆ ಮಾಡೋಕ್ಕಾಗಲ್ಲಂತೆ, ಕೆಲಸ ಮಾಡೋಕ್ಕಾಗಲ್ಲಂತೆ. ನನಗಿಷ್ಟ ಇಲ್ಲ, ನಾನು ಬರಲ್ಲ ಆ ಮನೆಗೆ ಅಂತಂದ್ಲು. ಆ ಸುಪ್ನಾತಿ ಬರ್ತಿದ್ರೆ ಯಾವುದು ನಿಂತೋಗಲ್ಲ ಬಿಡಕ್ಕ, ನಿಂತೋಗಲ್ಲ ಬಿಡು. ನನ್ನ ಮಗನ ಬರ್ತಾನಲ್ಲ, ಅಷ್ಟೇ ಸಾಕು ನಂಕ. ಹ್ಞೂ ಆ ಬ್ಯಾಗ್ ಎತ್ಕೊಂಡೋಗಿ ನಿಮ್ಮ ಯಜಮಾನ್ ರೂಮಾಗ ಇಟ್ಬಿಟ್ಟು ಬಾಗಿಲು ಮುಂದಕ್ಕೆ ಮುಚ್ಕೊಂಬಂದ್ಬಿಡು ಹೋಗು. ಫಸ್ಟ್ ಆ ಮಗು ಆ ದುಡ್ಡು ಅಪ್ಪನ ಕೈಲಿ ಕೊಟ್ಬಿಟ್ಟು ಅವ್ನು ಬರಕ್ಕೆ ಬರ್ಲಿ ಹೋಗು. ಆ ಸುಪ್ನಾತಿಗೆ ಯಾವ್ದಾನ ದೆವ್ವ ಬಂದು ಅದು ಉಂಕೊಬೇಕು ನೋಡಕ್ಕ. ಹ್ಞೂ ದೆವ್ವ ಬರ್ತದೆ ದೆವ್ವ, ನಿನ್ನ ಕೆಲಸ ನೋಡು. ಭಗವಂತ ನಮ್ಮಪ್ಪ, ಅವಳಿಗೆ ಯಾವ್ದಾನ ಒಂದು ದೆವ್ವ ಬಂದು ಅದು ಉಂಕೊಂಬಿಟ್ರೆ ನಾನೀಗ ನೂರೊಂದು ತೆಂಗಿನಕಾಯಿ ಹೊಡಿತೀನಪ್ಪ. ಓಹೋ, ಏನು ನೀನು ಹೇಳಿದ ತಕ್ಷಣ ಹಂಗೆ ದುಂಬ್ಬಿಡ್ತದೆ ದೆವ್ವ. ಇಲ್ಲಕ್ಕ, ಯಾವ್ದಾನ ಒಂದು ದೆವ್ವ ಬಂದು ಅದು ಮುಖಬೇಕಕ್ಕ, ಎದ್ದು ಬಿದ್ದು ಓಡ್ ಬರಬೇಕು. ಅವಳು ಈ ಮನೆಗೆ ಇರಬೇಕು, ಈ ಮನೆಗೆ ಕೆಲಸ ಮಾಡ್ಕೊಂಡು ಬಿದ್ದಿರ್ಬೇಕಕ್ಕ. ಆವಾಗ ಯಾಕ ನನಗೆ ನೆಮ್ಮದಿ? ಲೇ, ಅವಳು ಬರೋಕೆ ಮನ್ಸಿಲ್ಲ ಹೋಗಿ, ಅವಳಿಗೆ ಒಬ್ಳೇ ಇರ್ಬೇಕಂತ ಆಸೆ. ಮನ್ಸಿಲ್ಲ ಹೋಗು, ಎಲ್ಲ ಸಾವಿತ್ರಿ ಹಂಗೆ ಇರ್ತಾರೆ ಅಂತ ಅನ್ಕೊಂಡಿದ್ದೀನೋ? ಹಾಂ, ಅಯ್ಯೋ ಸಾವಿತ್ರಿಗೆ ಏನು ಕಮ್ಮಿನಕ್ಕ? ಅವ್ರ ಮಾವನ್ ಸಪೋರ್ಟ್ ಮಾಡ್ತಾನೆ. ಹಾಂ, ಏನು ಬೇಕೋ ಎಲ್ಲ ತಂದ್ಕೊಡ್ತಾನೆ. ಮಾವ ಇಂಥದ್ದಿಲ್ಲ ಅಂದರೆ ಸಾಕು, ಹಂಗೆ ಹೋಗಿ ತಂದ್ಕೊಟ್ಬಿಡ್ತಾನೆ. ಹಾಂ, ಅವಳಿಗೆ ಹಂಗೆ ಆಗ್ಬೇಕಲ್ಲ ಸರೋಜಿಕ. ಅಯ್ಯೋ, ಅವಳು ಎಲ್ಲರ ಜೊತೆಗೂ ಚೆನ್ನಾಗಿದ್ದಿದ್ರೆ ಅವಳು ಹೇಳಿದ್ದೆಲ್ಲ ತಂದ್ಕೊಟ್ಟಿರೋರು. ಆ ನೀನು ಲುಚ್ಚ ಬುದ್ಧಿ ಬಿಡಲ್ಲಲ್ಲೇ. ನನ್ನ ಬಾಯಾಗ ಒಳ್ಳೆ ಮಾತು ಬರಲ್ಲ ನೋಡು, ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಎತ್ಕೊಂಡೋಗು ಬ್ಯಾಗು. ಅವಳೇನು ನೋಡೋದು, ತಿರ್ಗಾ ಎತ್ಕೊಂಡು ಗಿತ್ಕೊಂಡು ಹೋಗ್ಬಿಟ್ಟಾಳ. ಕೈಗೆ ಲೊಟ್ಟಂತ ಬಿಟ್ಬಿಡ್ತೀನಿ ಅಷ್ಟೇ. ಇನ್ನ ಎತ್ಕೊಂಡೋಗು ಬ್ಯಾಗ್ ಎತ್ಕೊಂಡೋಗು. ಅಲ್ಲೇ ಸರಸ್ವತಿ ಎತ್ತೋದ್ಲೆ.
ಓ, ಈ ಮಾತಾಗೆ ಮರ್ತೋಗ್ಬಿಟ್ನಿ ಅಕ್ಕ. ತಡಿ, ಅಲ್ಕಂಗೆ ಹೋಗಿ ಬರ್ತೀನಿ ತಡಿ ಅಕ್ಕ. ಮನೆ ಹತ್ರಕ್ಕ ಎತ್ತೋದ್ಲ ಏನೋ ಮಗುವ. ಹೋಗು ಫಸ್ಟ್ ಹೋಗು, ಬ್ಯಾಗ್ ಎತ್ತಿಕ್ಬಿಟ್ಟು ಹೋಗು. ಅಲ್ಲ ಸರಸ್ವತಿ, ನಾನು ಏನು ಅಂದಿಲ್ಲ, ಏನೂ ಇಲ್ಲ. ಎಲ್ಲಿ ಹೋದ್ಲು? ಹಾಂ, ನಂಗೆ ಯಾಕೆ ಈ ಥರ ತೊಂದರೆ ಕೊಡ್ತಾಳೆ? ನಾನು ಕೊಟ್ಟಿರೋ ತೊಂದರೆ ಮುಂದೆ ಐತೆ ಏನೂ ಅಲ್ಲ ಬಿಡು, ಇನ್ನೇನು ಮಾಡ್ತಾಳೆ? ಥು, ನನಗೂ ತಿದ್ಕೊಳ್ಳೋಕ್ಕೂ ಒಂದು ಅವಕಾಶ ಕೊಡಬೇಕಾಗಿತ್ತು ಸರಸ್ವತಿ, ಎಲ್ಲೂ ಹೋಗ್ಬಾರ್ದಾಗಿತ್ತು. ಏನು ಮಾಡೋದು ನಾನು?
ಪಾಪ ಪಾಪ
ಏನಮ್ಮ, ಯಾಕೆ ಅಳ್ತಾ ಇರೋದು? ಈ ಮಕ್ಕಳಿಗೆ ತಂದೆ ತಾಯಿ ಇಬ್ಬರೂ ಬೇಕಲ್ಲ. ಹಾಂ, ಒಬ್ಬರು ಇಲ್ಲ ಅಂತಂದರೂ ಎಷ್ಟೊಂದು ಮನ್ಸಿಗೆ ಬೇಜಾರು ಮಾಡ್ಕೊತಾರೆ. ಮಕ್ಕಳಿಗೆ ತಂದೆ ತಾಯಿ ಇಬ್ಬರೂ ಮುಖ್ಯನೇ, ತಂದೆ ತಾಯಿ ಇಬ್ಬರೂ ಬೇಕು. ನಾನಿಲ್ಲ ಅಂತಂದರೆ ಸರಸ್ವತಿ ಹತ್ರ ಪಪ್ಪ ಬೇಕು ಅಂತ ಗಲಾಟೆ ಮಾಡ್ತಾರೆ, ಸರಸ್ವತಿ ಇಲ್ಲ ಅಂತಂದರೆ ನಮ್ಮಮ್ಮ ಬೇಕು ಅಂತ ಗಲಾಟೆ ಮಾಡ್ತಾರೆ. ಚಿಕ್ಕ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆಲ್ಲ ದೊಡ್ಡವ್ರಿಗನ ಆಗಲಿ, ತಂದೆ ತಾಯಿ ಎಷ್ಟು ಮುಖ್ಯ ಮಕ್ಕಳಿಗೆ. ಬರ್ತಾರಲ್ಲಮ್ಮ, ಎಲ್ಲೂ ಹೋಗಿಲ್ಲ ಅಮ್ಮ, ಬರ್ತೈತಿರುವ. ಬಂದ್ಬಿಡ್ತಾಳಮ್ಮ, ಬಂದ್ಬಿಡ್ತಾಳೆ.
ನಗು
ಸರಸ್ವತಿ, ಯಾಕೆ ಸರಸ್ವತಿ ಹಿಂಗೆಲ್ಲ ಮಾಡ್ತಾ ಇದೀಯ ನೀನು? ಎಲ್ಲೋಗಿದ್ದೆ?
ಎಲ್ಲೋ ಇದ್ದೆ, ಸುಪನಾತಿ ಚಾತಿ ಮನೆಕ ಹೋಯ್ನಿ ನಾನು.
ಅಯ್ಯಯ್ಯೋ, ಅವಳ ಮನೆಗೆ ಏನಕ್ಕಮ್ಮ ಹೋಗಿದ್ದೆ ನೀನು?
ಅವಳು ಬನ್ನಿ ನಿನ್ನ ಹತ್ರ ಏನೇನೋ ಮಾತಾಡ್ತಾ ಇದ್ದಲ್ಲ, ಕೇಳ್ಕೊಂಡಿದ್ದೀನಿ ನಾನು. ಹ್ಞೂ, ಎಲ್ಲ ಕೇಳ್ತಾನೆ ನಾನು. ಆಮೇಲೆ ಅವಳ ಮನೆ ಎಲ್ಲದ ಏನು ಅಂತ ತಿಂತಂದು ಕಾಮಾಚಮ್ಮನ ಹತ್ರ ಆವಾಗ ಒಯ್ರೋದ್ ನಾನು. ಹ್ಞೂ,
ನಮ್ಮ ಅಮ್ಮನ ಕೇಳಿದ್ರೆ ನನಗೆ ಗೊತ್ತೇ ಇಲ್ಲ ಅಂತ ಹೇಳಿದ್ಲು.
ಗೊತ್ತೇ ಇಲ್ಲ ಅಂತ ಹೇಳುವಂತ ನಾನೇ ಹೇಳಿದ್ದು. ಇನ್ನು ನಾನು ಒಯ್ರೋತ್ತೆ ಹತ್ರ ಎಲ್ಲ ಬಂದು ಹಾಳು ಮಾಡ್ತೀರಲ್ಲ ನೀವು, ಅದಕ್ಕೆ ನಾನು ಕಾಮಾಚಮ್ಮನ್ಗೆ ಯಾರಿಗೂ ಹೇಳ್ಬೇಡಮ್ಮ ಅಂತ ಹೇಳ್ಬಿಟ್ಟು ಹೋಯ್ತು ನಾನು. ಓ ಮಾಡ್ಬೇಕಲ್ಲಪ್ಪ, ಜೀವನ ಮಾರಕ್ಕ ಬದುಕ್ಬೇಕಲ್ಲ. ನಿಮ್ಮ ಅಪ್ಪಳ ಅಂತ ಅವಳಿದ್ರೆ ಇನ್ನೇನ್ ಮಾರಕ್ಕಾಗ್ತದೆ?
ದೇವರಣೆಗೂ ನಾನು ಯಾವತ್ತೂ ಅವಳನ್ನ ಏನು ಮಾಡಿಲ್ಲ ಸರಸ್ವತಿ.
ಮಾರಕ್ ಬೇರೆ ಹೋಗು ಗೂಗ್ ನನ್ನ ಮಗನ್ ಕರ್ಕೊಂಬಂದು. ಲೇ, ಆವಾಗ ಆವಾಗ ಬರೀಲ ಆಟ ಆಡ್ಬೇಕಲ್ಲೇ ನುಗ್ಗುವ. ಹ್ಮ್, ಬಡಿಲ ಆಟ ಆಡ್ಬೇಕು. ಇನ್ನು ಮೇಲೆ ನಿಂತ ಏನ್ ಮಾತಿ ನೋಡ್ತಾ ಇಡು. ಇಸ್ಕೂಲ್ ಆಯ್ತು, ತೋಟ ಆಯ್ತು, ಅಷ್ಟೇ ನೋಡ್ಬೇಕು. ಇಲ್ಲ ಅಂತಂದ್ರೆ ನಿಂಕ ಹೇಳಲ್ಲ, ಮಾರಿ ತೋರ್ತೀನಿ. ನಾನೇನೋ ನಾನು ದಣ್ಣು ದಣ್ಣು ಅಂತ ಅಂದ್ಬಿಟ್ಟು ಹತ್ತದಂತೂ ತಣದು, ಇನ್ನು ಮೇಲೆ ಹತ್ತದಂತೂ ತಣಲ್ಲ. ನಿಂಗೆ ಏನ್ ಮಾತಿ ನೋಡ್ತಾ ಇರು. ಅವಳನ್ನ ಚುಂಚೂರ ಕಕ ಹೋಗಿ ಚುಂಚು ಕೈಲಿ ಒಪ್ಸಿದ್ದೀನಿ ಅವಳನ್ನ.
ಸಿಂಚನನು ಬಂದಿದ್ಲಾ?
ಹ್ಞೂ, ಕಕ ಹೋದ್ಲ ಅವ್ರ ಗಂಡ ಮನೆಕ. ನೀನು ಹಿಂಗೆ ಒಬ್ಳೆ ಇದ್ದೆ, ಇನ್ನೂ ಹೆಚ್ಚು ಜನ ಚಂಚನ ಹಾಳು ಮಾಡ್ತೀಯ ಏನು? ನರಿ ನಿನ್ ಗಂಡ ಮನೆಕ್ ನೀನು ಎಲ್ಲ ತೋರ್ಸ್ ನರಿ ಅಂತ ಕಕ ಹೋದ್ಲು. ನನ್ನನ್ನ ಬಿಟ್ಟಿದ್ದು ಅವಳನ್ನ ಕಕ ಹೋದ್ಲು.
ಒಳ್ಳೆ ಕೆಲಸ ಮಾಡಿದ್ಲು ಸಿಂಚನ, ಒಳ್ಳೆ ಕೆಲಸ ಮಾಡಿದ್ಲು.
ನಿಮ್ಮ ತಲೆ ಬಾಯಿ ಮುತ್ತ, ಒಳ್ಳೆ ಕತ್ತ ಮಾಡತ್ತೆ, ಒಳ್ಳೆ ಕತ್ತ. ಇನ್ನ ಹೆಚ್ಚು ನಡಿ ಆಗಿಲ್ಲ.
ಇವತ್ತು ಭಾನುವಾರ.
ಅಯ್ಯ, ನಿನ್ ಮತ್ತತ್ತು ಬೆಂಕಿ ಇತ್ತ ಹೇಳು.
ಬತ್ತಲ್ ಬಿಡು ಮನೆಕ. ಇದೇನ್ ನಾಚು, ನಾನು ಇನ್ನೊಂದು ಹುಡ್ಕೋಬೇಕು, ಆ ಹುಡ್ಕೋಬೇಕು, ಈ ಹುಡ್ಕೋಬೇಕು ಅನ್ನಿದ್ದೆ ಅಂದ್ರೆ ನಮ್ ಲಪ್ಪನ್ ಕೇಳಿ ಕೆಲ್ಸದಿಂದ ತೆಗ್ಸಾಬಿಡ್ತೀನಿ ನಿನ್ನ. ಹ್ಞೂ, ಇವಾಗೇನು ಅವಳ ಕೈಯೋ ಕಾಲ ಇರ್ದು ಕೆಲಸ ತುತ್ತವನೆ. ಇನ್ನೊಂದ್ ತಡಿ, ನೀನ್ ಹಿಂಗೆಲ್ಲ ಮಾರಿದ್ರೆ ನಿನ್ ಗಾಚಾರ ಬಿಸ್ಬಿಡ್ತೀನಿ.
ಅಮ್ಮ ತಾಯಿ, ನನ್ನ ಜನ್ಮ ಇದ್ರೆ ನನಗೆ ಈ ಕೆಲಸ ಮಾಡಲ್ಲಮ್ಮ ತಾಯಿ. ನಮಸ್ಕಾರ, ಸಾಕು ಅನ್ಭೋಗ್ಸಿದ್ ನಾನು. ಯಾಕೆ ಸರಸ್ವತಿ ಬಾಯ್ಲೆ?
ಚೌತ್ಕೊಳ್ಳಂಗೆ ಬಿಚ್ಚಿ ಇಟ್ಬಿಟ್ಟು ಬರ್ತೀನಿ, ಬಡಗಿ ಎಳಿತೀನಿ.
ಏ ಸರಸ್ವತಿ, ನಾನು ಏನು ಮಾಡಿದ್ನಂತ?
ಆ ಏನ್ ಮಾಡ್ದೆ ಅಂತ ಇದು ಚೌತ್ತಳು ಬಿಚ್ಚಿ ಮಾಡ್ಕೊಂಡ್ ಬರ್ತೀನಿ.
ಮುಂದುವರಿಯುವುದು.